ಭಟ್ಕಳ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ನಗರೋತ್ಥಾನ ಕಾಮಗಾರಿ ಟೆಂಡರ್ ಪಡೆದು ವರ್ಷ ಕಳೆದರೂ ಕಾಮಗಾರಿ ಆರಂಭಿಸದ ಗುತ್ತಿಗೆದಾರನ ವಿರುದ್ಧ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಆಸರ್ಕೇರಿ, ಸೋನಾರ್ಕೇರಿ ನಿವಾಸಿಗಳು ಶುಕ್ರವಾರ ಪುರಸಭೆ ಎದುರು ಪ್ರತಿಭಟನೆ ನಡೆಸಿ ಮುಖ್ಯಾಧಿಕಾರಿ ನೀಲ್ಕಂಠ ಮೇಸ್ತಾ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಪುರಸಭೆ ಸದಸ್ಯ ಶ್ರೀಕಾಂತ್ ನಾಯ್ಕ್ ಆಸರ್ಕೇರಿ, ಪಟ್ಟಣದ ಸೋನಾರ್ಕೇರಿ ಆಸರ್ಕೇರಿಯ ಮುಖ್ಯ ರಸ್ತೆಯ ಮರು ಡಾಂಬರೀಕರಣಕ್ಕೆ ಅನುದಾನ ಮಂಜೂರಾಗಿ ಎರಡು ವರ್ಷ ಕಳೆದರೂ ಗುತ್ತಿಗೆ ಪಡೆದ ಗುತ್ತಿಗೆದಾರ ಕಾಮಗಾರಿ ಆರಂಭಿಸಿಲ್ಲ. ನಗರ ಭಾಗದ ಅತಿ ಹೆಚ್ಚು ಜನರು ಓಡಾಡುವ ರಸ್ತೆ ಇದಾಗಿದ್ದು, ಹದಗೆಟ್ಟ ರಸ್ತೆಯಿಂದಾಗಿ ಸಾರ್ವಜನಿಕರು ದಿನನಿತ್ಯ ಓಡಾಡುವುದು ದುಸ್ತರವಾಗಿದೆ. ಈ ಎರಡು ಗ್ರಾಮಗಳ ಜಾತ್ರೆ ಉತ್ಸವ ಹಾಗೂ ಭಜನಾ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೆಯುತ್ತಲಿದ್ದು, ಹದಗೆಟ್ಟ ರಸ್ತೆಯಿಂದಾಗಿ ಸಾರ್ವಜನಿಕರ ಓಡಾಟಕ್ಕೆ ಅನಾನುಕೂಲವಾಗುತ್ತಿದೆ. ಇದೇ ಯೋಜನೆಯಡಿ ಗುತ್ತಿಗೆದಾರ ಈ ಹಿಂದೆ ಈ ಭಾಗದಲ್ಲಿ ಮಾಡಿದ ಕಾಂಕ್ರೀಟ್ ರಸ್ತೆಯ ಕಾಮಗಾರಿಯು ತೀರಾ ಕಳಪೆ ಮಟ್ಟದ್ದಾಗಿದ್ದು, ಇದರ ಬಗ್ಗೆ ಮಾಹಿತಿ ಇದ್ದರೂ ಗುತ್ತಿಗೆದಾರನ ಮೇಲೆ ಕ್ರಮ ಜರುಗಿಸಿಲ್ಲ ಎಂದರು. ಇನ್ನೋರ್ವ ಪುರಸಭೆ ಮಾಜಿ ಸದಸ್ಯ ವೆಂಕಟೇಶ್ ನಾಯ್ಕ್ ಆಸರಕೇರಿ ಮಾತನಾಡಿ, ಪುರಸಭೆಯ ಒಳಚರಂಡಿ ಚೇಂಬರ್ ಕಳಪೆ ಕಾಮಗಾರಿಯಿಂದಾಗಿ ತ್ಯಾಜ್ಯ ನೀರು ಬಾವಿಗಳಿಗೆ ನುಗ್ಗಿ ಕಲುಷಿತಗೊಂಡಿದ್ದು, ಸ್ಥಳೀಯರು ಶುದ್ಧ ನೀರಿಗಾಗಿ ಅಲೆದಾಡುವ ಸ್ಥಿತಿ ಉದ್ಭವವಾಗಿದೆ. ಶಂಸುದ್ದೀನ್ ಸರ್ಕಲ್ ಮೂಲಕ ಹರಿದು ಬರುವ ಒಳಚರಂಡಿ ನೀರು ಮೇಲ್ಗಡೆ ಮಾರ್ಗವಾಗಿ ಹರಿಯಲು ಅವಕಾಶ ಇದ್ದರೂ ಆಸರ್ಕೇರಿ ರಸ್ತೆಯ ಮೂಲಕ ಕೆಳಭಾಗದಲ್ಲಿ ಹರಿದು ಬರುವಂತೆ ಮಾಡಿ ಚೇಂಬರ್ನಲ್ಲಿ ನೀರಿನ ಒತ್ತಡ ಜಾಸ್ತಿಯಾಗಿ ಸೋರಿಕೆಯಾಗುವಂತೆ ಮಾಡಿದ್ದಾರೆ. ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಸಾರ್ವಜನಿಕರು ನಿತ್ಯ ತ್ಯಾಜ್ಯ ನೀರು ಕುಡಿಯುವಂತಾಗಿದ್ದು, ಪುರಸಭೆ ಈ ಕೂಡಲೇ ಇದರ ಬಗ್ಗೆ ಕ್ರಮ ವಹಿಸದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ಎಷ್ಟೇ ನಾವು ಹೇಳಿದ್ರು ಯಾವುದು ಕೆಲಸ ಆಗ್ತಿಲ್ಲ. ಆಸರ್ಕೇರಿ ರೋಡಲ್ಲಿ ಆ ಚರಂಡಿಯಲ್ಲಿ ನೀವು ಆ ರೀತಿ ಮಲಿನ ನೀರನ್ನು ಬಿಡ್ತಾ ಇದ್ರಿ, ಎಷ್ಟು ಕೇಳಿದ್ರು ಅದ್ರ ಬಗ್ಗೆ ತಕರಾರಿಲ್ಲ, ಯಾವ ವಿಚಾರನ್ನೂ ಎತ್ತುತ್ತಾ ಇಲ್ಲ. ಹೇಗೆ ಜೀವಂತ ಇದೆಯೋ ಇಲ್ಲೋ ಅನ್ನುವಂಥದ್ದು ನಮ್ಗೆ ಸ್ಪಷ್ಟನೆ ಆಗ್ಬೇಕು. ಯಾಕೆಂದ್ರೆ ನಾವೆಲ್ಲ ಕೊಡ್ತಿದ್ದೇವೆ. ಈಗ ನೋಡಿ, ಒಂದು ವರ್ಷ ಆಯ್ತು ನಗರೋತ್ಥಾನದ ಕಾಮಗಾರಿ ಆಗಿ ಅವ್ರ ಮನೆ, ಇವ್ರದ್ದು ಮನೆಗೆ ಪಿಚಿಂಗ್ ಮಾಡ್ಲಿಕ್ಕೆ ಒಂದು ಒಂದೂವರೆ ಎರಡು ವರ್ಷ ಹಿಂದಿನ ಕೊಟ್ಟಿದ್ದಾರೆ. ಈಗೇನ್ ಮನೆ ಬಿದ್ದು ಹೋದ್ಮೇಲೆ ನೀವು ಪಿಚಿಂಗ್ ಮಾಡ್ಬೇಕಂತ ಹೇಳಿದ್ರೆ ಹೇಗೆ? ಈಗ ನೀವು ಹೇಳೋ ಪ್ರಕಾರ ಇದು ನಗರೋತ್ಥಾನದ ಅಂತ ಹೇಳಿ ಈಗ ಕೂಡಲೇ ಅದ್ರ ಬಗ್ಗೆ ನೀವು ಜಿಲ್ಲಾಧಿಕಾರಿಗಳಿಗೆ ನೀಡ್ತೀರೋ ಏನೋ ಗೊತ್ತಿಲ್ಲ, ಒಂದು ವಾರದ ಒಳಗಡೆ ನಮಗೆ ಸ್ಪಷ್ಟವಾಗಿ ಮಾಹಿತಿ ಬರಬೇಕು. ಅಲ್ಲ, ಒಂದು ನಿಮಿಷ, ಸ್ಪಷ್ಟವಾಗಿ ನಮ್ಗೆ ಅದ್ರ ಬಗ್ಗೆ ತಿಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಮೂರು ವಾರ್ಡ್ನವರು ಸೇರಿ ಟೋಟಲ್ ಭಟ್ಕಳ ಎಲ್ಲ ನಾವು ಯೂತ್ ಕ್ಲಬ್ಬಿಗೂ ಮನವಿ ಕೊಟ್ಟುಕೊಂಡು ಟೋಟಲ್ ಭಟ್ಕಳ ಬಂದು ನಾವು ಪುರಸಭೆ ಮುತ್ತಿಗೆ ಹಾಕ್ತೀವಿ, ಪುರಸಭೆ ಚಾವಿ ಹಾಕ್ತೀವಿ ನಾವು. ಯಾಕೆಂದ್ರೆ ನೀವು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ನಮ್ಗೆ ಅನುಮಾನ ಬರ್ತಾ ಉಂಟು, ಗೊತ್ತಾಯ್ತಾ? ಒಂದು ಹೇಳ್ತೆ ಕೇಳಿ, ಈಗ ಈ ಹಿಂದೆ ನಾನು ನಮ್ಮ ಸೊನಾರ್ಕೆ ಶಾಲೆ ಹತ್ರ ನಾವು ಹೇಳಿದ್ದೆ, ಆ ರೀತಿ ನೀರು ಹೇಳ್ತಾ ಉಂಟು ಅಂತ ಹೇಳಿ. ನೀವು ನೋಡಿ ಪುರಸಭೆಯವರಿಗೆ ಕೇಳಿದ್ರೆ ಇಲ್ಲ ಅದು ಯು ಜಿ ಡಿ ಅವ್ರದ್ದು ಅಂತ ಹೇಳ್ತಾರೆ, ಯು ಜಿ ಡಿ ಕರ್ಕೊಂಡು ಬಂದು ಕೇಳಿದ್ರೆ ಇಲ್ಲ ಪುರಸಭೆಯವರು ಅಂತ ಹೇಳ್ತಾರೆ. ಹಾಗಾದ್ರೆ ಯಾರ ಹತ್ರ ಕೇಳ್ಬೇಕು ನಾವು?
ಶಾಲೆ ಸಣ್ಣ ಸಣ್ಣ ಮಕ್ಕಳಲ್ಲಿ ಹೋಗ್ತಾ ಇರುವಾಗ ಆ ನೀರು ಆ ರೀತಿ ಹೋಗ್ತದೆ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈಗ ಚರಂಡಿಯಲ್ಲಿ ಆ ರೀತಿ ನೀವು ಮಲಿನ ನೀರು ಬಿಡ್ತಾ ಇದ್ರಿ. ಚರಂಡಿಯಲ್ಲಿ ನಿನ್ನೆ ಅವರು ಯಾರು ಇದು ಚೆಂಬರ್ದಲ್ಲಿ ಅವರು ಯಾರು ಶ್ರೀಧರ್ ನಾಯ್ಕ ಮತ್ತೆ ರಾಜು ಎಲ್ಲ ಬಂದ್ಕೊಂಡು ಅದರಲ್ಲಿ ಒಂದೊಂದು ಹತ್ತತ್ತು ಮುಟ್ಟಿ ಹೊಯ್ಗೆ ಮಣ್ಣು ಇರ್ತದೆ. ಅದು ಎಲ್ಲಿಂದ ಬರ್ತದೆ? ನೀವು ಅದನ್ನು ಕಂಡುಹಿಡಿಲಿಕ್ಕೆ ಆಗುದಿಲ್ಲ ಎಲ್ಲಿಂದ ಬರ್ತದೆ ಅಂತೇಳಿ. ಯಾವಾಗ ನೋಡ್ತಾ ನೋಡ್ತಾ ಅಂದ್ರೆ ಎಷ್ಟು ಟೈಮ್ ಆಯ್ತು, ನಿಮ್ಮಲ್ಲಿ ಏನು ಆಗ್ತಾ ಇಲ್ಲ.
ಅಲ್ಲ ಅಲ್ಲ ಇದು
ನೀವು ಬರೀ ಇದೇ ಹೇಳ್ತೇವೆ ನೋಡ್ತಾ ನೋಡ್ತಾ ಅಂತ ಹೇಳ್ತಾ ಇದ್ರಿ, ಆಯ್ತಾ?
ಅಲ್ಲ ಅಲ್ಲ ಸರ್, ಈಗ ನೀವು ಒಬ್ರು ಹಿಂದಿನ ಸದಸ್ಯರಾಗಿದ್ರಿ. ಈಗ ಝೋನ್ ಒಂದು ಬಂದಾಗ ನೀವು ಸದಸ್ಯರಾದಾಗ ಸೆವೆಂಟಿ ನೈನ್ ಸೆಕ್ಷನ್ ಪ್ರಕಾರ ಹ್ಯಾಸ್ ಎ ನೀವು ಡೀಮ್ಡ್ ಗೌರ್ಮೆಂಟ್ ಸರ್ವೆಂಟ್, ನೀವು ಸರ್ವೆಂಟೆ ಕೌನ್ಸಿಲರ್ ಅಂದಾಗ ಈಗ ಎಲ್ಲ ಕೌನ್ಸಿಲ್ ಚೀಫ್ ಆಫೀಸರ್ ಮೇಲೆ ಒಂದು ಜವಾಬ್ದಾರಿ ಅಲ್ಲ, ಹಿಂದಿನ ಯಾರ್ಯಾರು ಸದಸ್ಯರಿದ್ದಾರೆ ಎಲ್ಲರೂ ಕೂಡ ಇದನ್ನು ಕರೆಕ್ಟಾಗಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ರೆ ಆಗ್ತಿತ್ತು. ಈಗ ನಾವು ಮಾಡ್ಕೊಡ್ತೇವೆ ಅಂತ ಹೇಳಿದ್ದೇವೆ, ನಾವು ಸದ್ಯ ಬಂದಿದ್ದೇವೆ, ಮಾಡ್ಕೊಡ್ತೇವೆ ಸರ್.
ಮಾಡ್ಕೊಡ್ಬೇಕು.
ಮನವಿ ಸ್ವೀಕರಿಸಿ ಮಾತನಾಡಿದ ಮುಖ್ಯಾಧಿಕಾರಿ ನೀಲ್ಕಂಠ ಮೇಸ್ತಾ, ನಗರೋತ್ಥಾನ ಹಾಗೂ ಒಳಚರಂಡಿ ಎರಡೂ ಕಾಮಗಾರಿಗಳ ಬಗ್ಗೆ ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಲಾಗಿದೆ ಎಂದರು.
ಹೊಸಕೆರೆ, ಸೋನಾರ್ಕೆರೆ, ಮಡಿವಾಳಕೆರೆ ಎಲ್ಲ ಸಾರ್ವಜನಿಕರು ಬಂದಿದ್ದಾರೆ. ಸಾರ್ವಜನಿಕ ಬಂಧುಗಳಲ್ಲಿ ನಾನು ವಿನಂತಿಸುವುದೇನೆಂದ್ರೆ, ಅವರು ಫಸ್ಟ್ ಮನವಿಯಲ್ಲಿ ನಗರೋತ್ಥಾನ ನಗರೋತ್ಥಾನ ಫೋರ್ ಅಡಿಯಲ್ಲಿ ನಾಗಯ್ಯ ಶೆಟ್ಟಿ ಕಾಂಟ್ರಾಕ್ಟರ್ ಅವರು ಡಿಸ್ಟ್ರಿಕ್ಟ್ ಲೆವೆಲ್ ಕಾಂಟ್ರಾಕ್ಟರ್ ಅವರೇ ಆಗಿದ್ದಾರೆ. ಅವರ ಒಂದು ಕಾಮಗಾರಿ ಕಳಪೆ ಆಗಿದೆ, ಮತ್ತೆ ಇನ್ ಟೈಮಲ್ಲಿ ಆಗ್ಲಿಲ್ಲ. ಕಳೆದ ಎರಡು ವರ್ಷಗಳಿಂದ ಹಬ್ಬ ಹರಿದಿನ ಬಂದರೂ ಕೂಡ ಅವರು ವರ್ಕ್ ಕೊಟ್ಟರು ಕೂಡ ವರ್ಕ್ ಮಾಡ್ತಾ ಇಲ್ಲ ಅಂತ ಹೇಳ್ಕೊಂಡು ಅವರು ಮನವಿ ಕೊಟ್ಟಿದ್ದಾರೆ.
ಸರ್ ನಮಸ್ತೆ ಸರ್. ಸರ ಹಾಂ ಮುಗೀತು ಸರ್. ಈಗ ಎರಡು ಒಂದು ಜನ ಆಯ್ತು.
ಅದು ನಿಜ. ಯಾಕಂದ್ರೆ ನಾವು ಕೂಡ ಒಂದ್ ಎರಡು ಮೂರು ನೋಟಿಸ್ ಕೊಟ್ಟಿದ್ದೇವೆ, ನಮ್ಮ ಪಿ ಡಿ ಇಂದ ಡಿ ಸಿ ಇಂದ ಕೂಡ ಅವರಿಗೆ ನೋಟಿಸ್ ಕೊಟ್ಟಿದ್ದೇವೆ.
ಮನೆ ಕೊಡ್ತೇವೆ ಸರ್ ಇಲ್ಲ ಆಟೋದರ ಅವರೆಲ್ಲ ಪೇಷಂಟು ಹಾಸನಕೆರೆಯಲ್ಲಿ.
ನೋಟಿಸ್ ಕೊಟ್ಟ ನಂತರ ಅವರಿಗೆ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಹಾಕ್ಬೇಕು ಅಂತೇಳಿ ನಮ್ಮ ಜಿ ಬಿ ಅಲ್ಲಿ ಕೂಡ ಠರಾವಾಗಿತ್ತು. ಅದರ ನಂತರ ಕೂಡ ಡಿ ಸಿ ಇಂದ ಲಾಸ್ಟ್ ಫೈನಲ್ ಆಗಿ ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಹಾಕ್ತೆ ಅಂದಾಗ ಅವರು ನೋಟಿಸ್ಗೆ ಎದುರ್ಕೊಂಡು ಮತ್ತೆ ಬಂದು ಕಾಮಗಾರಿ ಸ್ಟಾರ್ಟ್ ಮಾಡ್ತೆ ಅಂತ ಹೇಳಿದ್ದಾರೆ. ಅವನ ಕಾಮಗಾರಿ ಏನಿದೆ ಅಲ್ಲ ಸರಿಯಾಗಿ ಇಲ್ಲ. ಅದಕ್ಕೆ ನಾವು ಕೂಡ ಮತ್ತೊಂದು ಸತಿ ಡಿ ಸಿಗೆ ಮನವಿ ಕೊಡ್ತೇವೆ. ನಮಗೇನು ಆ ಒಳ್ಳೆಯ ಗುಣಮಟ್ಟದ ಕಾಮಗಾರಿ ಇವರು ಎಲ್ಲ ಸಾರ್ವಜನಿಕ ಹೇಳಿದಂಗೆ ಸೂಕ್ತ ಸಮಯದಲ್ಲಿ ಆಗ್ಬೇಕು. ಅವ್ನು ಇಲ್ಲ ಅಂತಲ್ಲ, ಬೇರೆ ಬೇರೆ ತಾಲೂಕಲ್ಲೂ ಕೂಡ ಒಂದು ಅದೇ ತರ ಒಂದು ಕಳಪೆ ಕಾಮಗಾರಿ ಅಂತೇಳಿ ನಾನು ಕೇಳ್ ಕೇಳ್ಪಟ್ಟಿದ್ದೇನೆ. ಆದಷ್ಟು ನಾನು ನಿಮ್ಮ ಮನವಿಯನ್ನು ಡಿ ಸಿಗೆ ಏನಿದೆ ವಾಸ್ತವಿಕ ವಿಷಯವನ್ನು ಬರೀತೇನೆ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಯು ಜಿ ಡಿ ಸಂಬಂಧಪಟ್ಟಂತೆ ಕೆಲವೊಂದು ಆ ಹೊರಗೆ ಬರುತ್ತೆ, ಬಾವಿಗೆ ನೀರು ಸೋಂಕಾಗತ್ತೆ ಅಂತ ಹೇಳಿ ಮನವಿ ಇದೆ. ಅದು ಏನಾಗಿದೆ ಅಂದ್ರೆ ತೊಂಬತ್ತೆಂಟು ಜೂನ್ ಒಂದರಲ್ಲಿ ಇಲ್ಲಿ ಭಟ್ಕಳದಲ್ಲಿ ಸ್ಟಾರ್ಟ್ ಆದಾಗ ಯು ಜಿ ಡಿ ಅವರು ಮಾಡಿದ್ದು, ಕುಡ್ಸೆಂಪ್ ಯೋಜನೆ ಯೋಜನೆ ಅಡಿಯಲ್ಲಿ ಮಾಡಿದ್ದು. ಅದರ ನಂತರ ವಾಟರ್ ಬೋರ್ಡ್ ಅವರು ತಗೊಂಡಿದ್ದಾರೆ. ಅವರಿಗೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ಸಾರಿ ನಾನು ಇದರಿಂದ ಲೆಟರ್ ನಮ್ಮಲ್ಲಿ ಮೂರ್ನಾಲ್ಕು ಸತಿ ಜನರಲ್ ಬಾಡಿಯಲ್ಲಿ ठराव ಮಾಡಿ ಕೂಡ ಕಳಿಸಿದ್ದೇವೆ. ಅದು ಕೂಡ ಅವರು ಕೂಡ ಅವ್ರ ಸ್ಟಾಫ್ ಇಲ್ಲಿ ಇರಬೇಕು, ಆ ಗ್ರಾವಿಟಿ ಹೇಗೆ ಹೋಗ್ತದೆ ಅದೇ ಪ್ರಕಾರ ಅದನ್ನ ಸೊಲ್ಯೂಷನ್ ಮಾಡ್ಬೇಕು. ಭಟ್ಕಳದಲ್ಲಿ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಯು ಜಿ ಡಿ ಸಮಸ್ಯೆ. ಆ ಯು ಜಿ ಡಿ ಸಮಸ್ಯೆಯನ್ನ ಸೂಕ್ತ ಪ್ರಮಾಣದಲ್ಲಿ ಕರೆಕ್ಟ್ ಆಗಿ ವೈಜ್ಞಾನಿಕ ರೀತಿಯಲ್ಲಿ ಮಾಡ್ಬೇಕು ಅಂತೇಳಿ ನಾನು ನಾನು ಬಂದು ಚೀಫ್ ಆಫೀಸರ್ ಆಗಿ ಒಂದು ವರ್ಷದಲ್ಲಿ ಹಲವಾರು ಒಂದು ನಾಲ್ಕೈದು ಲೆಟರ್ ಅಂತೂ ನಾನು ಮಾಡಿದ್ದೇನೆ. ಆದಷ್ಟು ಅದು ಇದನ್ನು ಸರಿ ಮಾಡ್ಬೇಕು ಅಂತೇಳಿ ನಾನು ಮೇಲಧಿಕಾರಿಗೆ ಪತ್ರವನ್ನು ಬರೀತೇನೆ, ತಮಗೆ ಸ್ಪಂದನೆ ಕೊಡ್ತೇನೆ.
ಪುರಸಭೆ ಸದಸ್ಯ ರಾಘವೇಂದ್ರ ಶೇಟ್, ಸ್ಥಳೀಯರಾದ ಪಾಂಡುರಂಗ್ ನಾಯ್ಕ್, ಪ್ರಕಾಶ್ ನಾಯ್ಕ್, ರಾಮಚಂದ್ರ ನಾಯ್ಕ್, ವಸಂತ್ ನಾಯ್ಕ್, ಕೇಶವ್ ನಾಯ್ಕ್, ರಾಜೇಶ್ ಮಹಾಲೆ, ಜಗದೀಶ್ ಮಹಾಲೆ ಇತರರು ಇದ್ದರು.